ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. ಇವತ್ತಿನ ಎಪಿಸೋಡ್ನಲ್ಲಿ ನಾನು ಎರಡನೇ ವಾರದ ರಾಘವೇಂದ್ರ ಸ್ವಾಮಿಗಳ ವ್ರತ ಏನು ಮಾಡ್ತಾಯಿದ್ದೀನಿ ಅದರ ಎರಡನೇ ವಾರದ್ದು ವಿಡಿಯೋ ಇದಾಗಿರುತ್ತೆ. ಸೊ ಬೆಳಗ್ಗೆನೇ ಎಲ್ಲ ಪೂಜೆ ಮುಗಿಸಿ ಆಮೇಲೆ ನಾನು ರುಟೀನ ಸ್ಟಾರ್ಟ್ ಮಾಡಿದೆ. ಅಂದರೆ ಬೆಳಗ್ಗೆನೇ ಅಂದರೆ ಅರ್ಲಿ ಮಾರ್ನಿಂಗ್ ಅಲ್ಲ, ಸುಮಾರು ಒಂದು ಬ್ರೇಕ್ಫಾಸ್ಟ್ ಟೈಮ್ ಅಂತಲೇ ಹೇಳ್ಬೋದು. ನಾನು ಪೂಜೆ ಸ್ಟಾರ್ಟ್ ಮಾಡೋದು ಯಶುನ ಸ್ಕೂಲಿಗೆ ಕಳ್ಸಿದ ಮೇಲೆ. ಕೆಲವರು ಅರ್ಲಿ ಮಾರ್ನಿಂಗ್ ಮಾಡಬೇಕಂತ ಕೇಳ್ತಾಯಿದ್ರಿ. ಸೊ ನನಗೆ ಪ್ರಿಪ್ರೇಷನ್ ಮಾಡ್ಕೊಳ್ಳೋದೇ ಟೈಮ್ ಆಗೋಗ್ಬಿಡುತ್ತೆ. ಸೊ ಅದಕ್ಕೆ ನಾನು ಯಶುನ ಸ್ಕೂಲಿಗೆ ಕಳಿಸಿ ಆಮೇಲೆ ನಾನು ಪೂಜೆನ ಶುರು ಮಾಡ್ತೀನಿ ಅಂತ ಹೇಳ್ಬೋದು. ಏನು ಮಾಡ್ತಾಯಿದ್ದೀರಾ ಇಬ್ಬರು? ಹ್ಞೂ ನಡೀರಿ ನಡೀರಿ ನಡೀರಿ. ರೀ ಏನು ಮಾಡ್ತಿದ್ದೀರ ರೀ?
ಬಂದೆ ಒಂದ್ ಸ್ವಲ್ಪ ಹೆಲ್ಪ್ ಮಾಡೋಣ ಅನ್ನಲ್ಲ.
ಏ ಪೂಜೆ ಮಾಡ್ತಾಯಿದ್ದೆಲ್ಲ
ಬೆಳಗ್ಗೆಯಿಂದ ಬರೀ ಪೂಜೆ ಮಾಡ್ಕೊಂಡಿರು ಒಂದ್ ದಿನ ಎಲ್ಲ.
ಹಿಂಗೆಲ್ಲ ಬೈಬಾರ್ದು.
ನೋಡು ನಾನು ನೋಡಿ ಓನಮ್ಮ ಅಣ್ಣ ಯಾವ್ದ
ನೋಡಿ ಫ್ರೆಂಡ್ಸ್, ನಮ್ಮ ಮರದ್ದು ಇವಳು ನೋಡಿ ಕವರ್ ಇಟ್ಕೊಂಡು ನಿಂತವಳೆ. ಹಿಡ್ಕೊ ಐತೇನೆ ರೇ ಮಮ್ಮು ತಿಂದೇನೆ. ಸುಬ್ಬು ಬಾರ, ಸ್ನಾನ ಮಾಡಿಸ್ತೇನೆ
ತಾಳು ಬಿಡ್ಸಾಕ್ತೀನಿ ಇನ್ನ ಇದನ್ ಬಿಡ್ಸ್ಬಿಡ್ತೀನಿ. ಅಪ್ಪ ತಂದೆ ನೀನು ಒಂದ್ ಸ್ವಲ್ಪ ಅಲ್ಲೇ ಇರು. ಸರಿ ಇಲ್ಲ ಇವನು ಚುಬ್ಬು ಅಲ್ಲೋಡ ಅಲ್ಲೋಡ ಆರ್ಬ್ಯಾರ್ಗೆ ತಿನ್ನೋದು.
ಬಿಡೋ. ಸೊ ಫ್ರೆಂಡ್ಸ್, ಇವಾಗಷ್ಟೇ ನನ್ನ ಎರಡನೇ ವಾರದ ಗುರುವಾರದ ರಾಯರ ವ್ರತ ಮುಗೀತು, ಪೂಜೆ ಎಲ್ಲ ಮುಗೀತು. ಈಗ ಆಲ್ರೆಡಿ ಕ್ಲಿಪ್ಪಿಂಗ್ ನೋಡಿರ್ತೀರ. ಸೊ ಇವಾಗ ಸುಬ್ಬುಗೆ ನಾನು ಇನ್ನೂ ಪಾಪ ಹತ್ತುವರೆ ಇತ್ತು, ಬ್ರೇಕ್ಫಾಸ್ಟ್ ಮಾಡಿಸಿಲ್ಲ.
ಇವನೊಬ್ಬ ಹೊಂಟವನು
ಮಾಡಿಸಿ ಅವನಿಗೆ ಸ್ನಾನ ಮಾಡಿಸಿ ಮಲಗಿಸ್ಬೇಕು.
ಎತ್ತಕ್ ಆಯ್ತಾ ಇಲ್ಲ ಅದನ್ನ.
ಆಯ್ತಾ ಇಲ್ವಾ ಸುಬ್ಬಿ? ಆಗಲ್ಲ. ಏನ್ ತಿಂದೆ ಮಮ್ಮು?
ಅಲ್ಲ ಹ
ಮಮ್ಮು ಏನ್ ತಿಂದೆ? ಬಿಸಿಬೇಳೆ ಬಾತ್ ತಿನ್ಸಕ್ ಹೋದೆ, ತಿನ್ಲಿಲ್ಲ ಇವಳು, ಓಡೊಟ್ಟದ್ಲು. ಬಾ ಮುಟ್ಕಿಟ್ಬಿಟ್ಟಿಯ ಬಾ. ಓಕೆ ಗೈಸ್, ಹಾಗೆ ಕಂಟಿನ್ಯೂ ಮಾಡ್ತೀನಿ ಇವತ್ತಿನ ವ್ಲಾಗ್ನ.
ಹುಷಾರ್.
ಹಾಗೆ ನಾನು ಸ್ವಲ್ಪ ರೆಸ್ಟ್ ಮಾಡ್ತಾಯಿದ್ದೆ, ಅಂದರೆ ಪೂಜೆ ಎಲ್ಲ ಮಾಡಿ ರೆಸ್ಟ್ ಮಾಡ್ತಾಯಿದ್ದೆ. ಅಷ್ಟರಲ್ಲಿ ನಮ್ಮ ಮಾವ ಅವರ ಅಣ್ಣ ಮನೆಯವರೆಲ್ಲ ಬಂದರು. ಯಾಕಂದರೆ ನಮ್ಮ ಅಜ್ಜಿ ಅವ್ರದ್ದು ಗೋರಿ ಅಂತ ಹೇಳ್ತೀವಿ ನಾವು. ಸೊ ಅಲ್ಲಿಗೆ ಪೂಜೆ ಮಾಡ್ಕೊಂಡು ಹೋಗೋಣ ಅಂತ ಅವರು ತುಂಬ ದಿನ ಆಗಿತ್ತು ಬಂದು. ಸೊ ಇವತ್ತು ಎಲ್ಲ ಪ್ರಿಪೇರ್ ಮಾಡಿಕೊಂಡು ಅಲ್ಲಿಂದನೇ ಬಂದು ಪೂಜೆ ಮಾಡ್ತಾಯಿದ್ದಾರೆ. ಇವ್ರು ಬಂದು ನಮ್ಮ ಮಾವ ಅವರ ಸೊಸೆ ಮತ್ತು ಮಗ. ಗೊತ್ತಿರ್ಬೋದು, ಅರ್ಚನಾ ಹಳೆ ವ್ಲಾಗಲ್ಲೆಲ್ಲ ನಿಮ್ಗೆ ತೋರಿಸಿದ್ದೀನಿ. ಜೊತೆಗೆ ವ್ಲಾಗಲ್ಲೂ ತುಂಬ ವ್ಲಾಗಲ್ಲಿ ಬಂದಿದ್ದಾಳೆ. ಸೊ ಇಲ್ಲಿ ಬಂದು ತುಂಬ ದಿನ ಆಗಿತ್ತು. ನಮ್ಮ ಗದ್ದೆ ಹತ್ರನೇ ಇರೋದು ಆ ಅಜ್ಜಿಯವ್ರದ್ದು ಸಮಾಧಿ. ತುಂಬ ಜನಕ್ಕೆ ಅಜ್ಜಿ ಎಕ್ಸ್ಪೈರ್ ಆದಾಗ ಕೂಡ ತೋರಿಸಿದ್ದೆ. ಸೊ ಇನ್ನೂ ವ್ಲಾಗ್ಸ್ ಇದೆ ಅದು. ಇಲ್ಲೆಲ್ಲ ಇವಾಗ ಜಾಸ್ತಿ ಗಿಡಗಳೆಲ್ಲ ಬೆಳ್ಕೊಬಿಟ್ಟಿದೆ, ಹೋಗೋಕ್ಕೆ ಆಗಲಿಲ್ಲ. ಸೊ ಅವರು ಮತ್ತು ನಮ್ಮ ದೊಡ್ಡತ್ತೆ, ನಾನು ನಾಲ್ಕು ಜನ ಹೋಗಿದ್ವಿ. ಮಕ್ಕಳೆಲ್ಲ ಮನೇಲೇ ಇದ್ದರು. ನಮ್ಗೆ ಗೊತ್ತೋ ಗೊತ್ತಿಲ್ಲದೇನೋ ಮಕ್ಳನ್ನ ಕರ್ಕೊಂಡು ಹೋಗಲಿಲ್ಲ. ಇನ್ ಕೇಸ್ ಏನಾದರೂ ಮಕ್ಳನ್ನ ಕರ್ಕೊಂಡು ಹೋಗಿದ್ದಿದ್ರೆ ಪಕ್ಕ ಅಲ್ಲಿ ಹ್ಯಾಂಡಲ್ ಮಾಡೋದು ಕಷ್ಟ ಆಗ್ತಾಯಿತ್ತು. ಮುಳ್ಳಿನ ಗಿಡಗಳೆಲ್ಲ ತುಂಬಾ ಇತ್ತು. ಸೊ ನಾನು ನಮ್ಮ ಅತ್ತೆ ಕೂತ್ಕೊಂಡಿದ್ವಿ, ಅವರಿಬ್ಬರು ಪೂಜೆ ಮಾಡ್ತಾಯಿದ್ರು. ಸೊ ನೋಡ್ಬೋದು. ಇಲ್ಲಿ ಏನಕ್ಕೆ ಅಂತ ಹೇಳಿದ್ರೆ ಅವ್ರಿಗೆ ಕನ್ಸಿಗೆ ಬಂದಾಗ, ನಮ್ಮನೇಲೂ ಹಾಗೆ ಮಾಡ್ತೀವಿ, ಕನ್ಸಿಗೆ ಬಂದಾಗ ಅಲ್ಲೋಗಿ ಅವ್ರಿಗಿಷ್ಟ ಆಗಿರುವಂಥ ಅಡುಗೆಗಳೆಲ್ಲ ಮಾಡಿಟ್ಟು ಪೂಜೆ ಮಾಡ್ತೀವಿ. ಅದೇ ಥರ ಅವ್ರಿಗೂ ಹಂಗೆ ಕನ್ಸಿಗೆ ಬಂದಾಗ ಅವ್ರು ಬಂದು ಪೂಜೆ ಮಾಡ್ಕೊಂಡು ಹೋಗ್ತಾರೆ. ಅದಂತೂ ರೆಗ್ಯುಲರಾಗಿ ಮಾಡ್ತಾಯಿರ್ತೀವಿ. ಹಾಗೆ ಶ್ರೀರಂಗಪಟ್ಟಣಕ್ಕೆಲ್ಲ ಹೋಗಿ ಈ ತರ್ಪಣ ಬಿಡೋದಂತಾರಲ್ಲ, ಅದೆಲ್ಲ ಮಾಡ್ತಾಯಿರ್ತಾರೆ. ಸೊ ಫೈನಲಿ ಅಲ್ಲಿ ಪೂಜೆ ಮಾಡಿಸ್ಕೊಂಡು ಮನೆಗೆ ಬಂದ್ವಿ. ಸೊ ಇಲ್ಲಿ ನಾನು ರಾತ್ರಿ ಊಟಕ್ಕೆ ಸಾಂಬಾರು ಮಾಡ್ತಾಯಿದ್ದೀನಿ. ಸೊ ನಾನು ಹೆಂಗೆ ಸಿಂಪಲ್ಲಾಗಿ ಮೂಲಂಗಿ ಸಾಂಬಾರು ಮಾಡ್ತೀನೋ ಅದರ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಸೊ ಇಲ್ಲಿ ಬಾಣಲಿ ಬಿಸಿಗೆ ಇಟ್ಕೊಂಡು ಸ್ವಲ್ಪ ಎಣ್ಣೆ, ಸಾಸಿವೆ ಹಾಗೆ ಸ್ವಲ್ಪ ಜೀರಿಗೆ ಹಾಕಿ ಮೊದಲಿಗೆ ಒಗ್ಗರಣೆ ಮಾಡ್ತಾಯಿದ್ದೀನಿ. ಇದಕ್ಕೇ ಒಂದೆರಡು ಒಣಮೆಣ್ಸಿನ್ಕಾಯಿ ಹಾಗೆ ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕಿ, ಅದಾದಮೇಲೆ ಒಂದು ಎರಡು ಮೀಡಿಯಮ್ ಸೈಜ್ ಈರುಳ್ಳಿ ಈ ಥರ ದಪ್ಪ ದಪ್ಪದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಹಾಕಿ ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಇದನ್ನು ಚೆನ್ನಾಗಿ ಬಾಡಿಸ್ಕೋಬೇಕು. ಆನಂತರ ನಾವು ಇದಕ್ಕೆ ಕಟ್ ಮಾಡಿ ಇಟ್ಕೊಂಡಿರುವಂಥ ಮೂಲಂಗಿ ಎಲ್ಲ ಹಾಕ್ಕೋಬೋದು. ಸ್ವಲ್ಪ ಹಿಂಗೆ ಹಾಕೋತಾ ಇದ್ದೀನಿ. ಹಿಂಗೆ ಹಾಕ್ಕೊಂಡ್ರೆ ಟೇಸ್ಟು ಬೇಳೆ ಸಾಂಬಾರಲ್ಲಿ ತುಂಬ ಚೆನ್ನಾಗಿ ಬರುತ್ತೆ. ಅಥವಾ ಯಾವುದೇ ವೆಜ್ ಸಾಂಬಾರುಗಳಿಗೆ ಹಿಂಗೆ ಬಳಸಿದ್ರೆ ಡೈಜೆಷನು ಚೆನ್ನಾಗಾಗುತ್ತೆ, ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಹಾಗೆ ಒಂದು ಮೂರು ಟೊಮೆಟೊ, ಸ್ವಲ್ಪ ಉಪ್ಪು, ಒಂದು ಅರ್ಧ ಟೀ ಸ್ಪೂನಷ್ಟು ಅರಿಶಿನ ಪುಡಿ, ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಬಾಡಿಸ್ಕೊತಾ ಇದ್ದೀನಿ. ನೋಡ್ಬೋದು, ಇದು ಟೊಮೆಟೊ ಏನು ಹಾಕಿದ್ದೀವಿ ಅದು ಚೆನ್ನಾಗಿ ಮಿಕ್ಸ್ ಆಗಬೇಕು. ಜೊತೆಗೆ ಅದರಲ್ಲಿ ಪಲ್ಪ್ ಏನಿರುತ್ತೆ ಹಾಗೆ ಸಿಪ್ಪೆ ಏನಿರುತ್ತೆ ಅದು ಸಪ್ರೇಟ್ ಆಗಬೇಕು. ಟೊಮೆಟೊ ಚೆನ್ನಾಗಿ ಬೆಂದಷ್ಟು ಸಾಂಬಾರು ಅಥವಾ ಯಾವುದೇ ರೆಸಿಪಿ ಆದರೂ ರುಚಿ ತುಂಬ ಚೆನ್ನಾಗಾಗುತ್ತೆ. ಇದು ಚೆನ್ನಾಗಿ ಸಾಫ್ಟ್ ಆದಮೇಲೆ ಮೂಲಂಗಿ ಹಾಕೋತಾ ಇದ್ದೀನಿ. ನಾನಿಲ್ಲಿ ಒಂದು ಎರಡು ಮೂಲಂಗಿ ಯೂಸ್ ಮಾಡಿದ್ದೀನಿ. ಸ್ವಲ್ಪ ತೆಳುವಾಗಿ ಕಟ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಮೂಲಂಗಿ ಚೆನ್ನಾಗಿ ಒಗ್ಗರಣೆಯಲ್ಲಿ ಬಾಡಿಸ್ಕೋಬೇಕು. ಸ್ವಲ್ಪ ಲೇಟಾಗುತ್ತೆ ಪಾತ್ರೆನಲ್ಲಿ ಬೇಯಿಸೋದು ಅಥವಾ ಪ್ಯಾನಲ್ಲಿ ಬೇಯಿಸೋದು. ನೀವು ಬೇಕಿದ್ರೆ ಎಲ್ಲ ಪ್ರೊಸೀಜರ್ನ ಕುಕ್ಕರಲ್ಲಿ ಮಾಡಿಕೊಂಡು ಒಂದೆರಡು ವಿಸಿಲ್ ತಗೊಳ್ಳಿ, ತುಂಬ ಬೇಗ ಆಗುತ್ತೆ. ಪಾತ್ರೆಯಲ್ಲಿ ಬೇಯ್ಸೋಕ್ಕೋದ್ರೆ ಸ್ವಲ್ಪ ಟೈಮ್ ತಗೊಳುತ್ತೆ ಜಾಸ್ತಿನೇ ಅಂತ ಹೇಳ್ಬೋದು. ಸೊ ಇಲ್ಲಿ ನೋಡಿ, ಇವಾಗ ಚೆನ್ನಾಗಿ ಬಾಡಿಸ್ಕೊಂಡು ಅದು ಸ್ವಲ್ಪ ಕುಕ್ ಆಗೋದಕ್ಕೆ ಒಂದು ಲೋಟದಷ್ಟು ನೀರನ್ನು ಸೇರಿಸ್ಕೊತಾ ಇದ್ದೀನಿ. ಸೊ ನೀರನ್ನು ಸೇರಿಸಿ ಚೆನ್ನಾಗಿ ಅದನ್ನು ಬೇಯಿಸ್ಕೊಂಡು ಆನಂತರ ಬೇಯಿಸಿಟ್ಕೊಂಡಿರೋಂಥ ಬೇಳೆ ಹಾಕಿ ಇದನ್ನು ಒಗ್ಗರಣೆ ಕೊಟ್ಕೊಳ್ಳೋದು ಅಷ್ಟೇ. ತುಂಬ ಟೇಸ್ಟಿಯಾಗಿ ಆಗುತ್ತೆ. ನಾನು ಇದೇ ಥರ ಮಾಡೋದು ರೆಗ್ಯುಲರಾಗಿ. ಈವನ್ ಸಾಂಬಾರು ಈರುಳ್ಳಿ ಇದ್ದರೆ ಅದನ್ನು ಕೂಡ ಹಾಕ್ಕೋಬೋದು, ತುಂಬ ರುಚಿಯಾಗುತ್ತೆ. ಇವಾಗ ಒಂದು ಲೋಟದಷ್ಟು ನೀರನ್ನು ಹಾಕಿ ಇದನ್ನು ಕುದಿಯೋದಕ್ಕೆ ಬಿಡ್ತೀನಿ.
ಹಾಗೆ ಈ ವ್ಲಾಗಲ್ಲಿ ಇನ್ನೊಂದು ವಿಷಯ ನಾನು ಹೇಳಬೇಕು. ಏನಂದರೆ, ಲಾಸ್ಟ್ ಟೈಮ್ ನನಗೆ ಕಮೆಂಟ್ಸ್ ಬಂದಿತ್ತು, ಏನಂದರೆ ನಿಮ್ಮ ಅತ್ತೆ ನಿಮ್ಮ ಮಕ್ಕಳನ್ನ ನೋಡ್ಕೊಳ್ಳಲ್ವಾ ಅಂತ ತುಂಬ ಜನ ಕೇಳ್ತೀರಾ, ಪರ್ಸ್ನಲ್ಲಾಗಿ ಕೂಡ ಕಾಲ್ ಮಾಡಿ ಕೇಳ್ತೀರಾ. ಸೊ ಇದಕ್ಕೆ ನಾನು ಆನ್ಸರ್ ಮಾಡ್ತಾಯಿದ್ದೀನಿ. ಏನಂದರೆ, ನಾನು ಬೆಳಗ್ಗೆ ಯಶುನ ಸ್ಕೂಲಿಗೆ ಕಳಿಸೋವರೆಗೂ ಅವನು ಸುಬ್ಬು ಎದ್ದಾಗಿಂದನೂ ನಮ್ಮ ಅತ್ತೆನೇ ನೋಡ್ಕೋತಾರೆ. ಆ್ಯಂಡ್ ಅದಾದಮೇಲೆ ಮತ್ತೆ ಅವನು ನಾನು ಮೇಲೆ ಬರ್ತಾನೆ, ಜೊತೆಗೆ ಮತ್ತು ನಾನು ಶಾಪ್ಗೆ ಹೋಗ್ಬೇಕು ಅರೌಂಡ್ ಒಂದು ಫೋರ್ ಫೋರ್ ಥರ್ಟಿ ಟೈಮ್ಗೆ ಮತ್ತೆ ನಮ್ಮ ಅತ್ತೆನೇ ನೋಡ್ಕೋತಾರೆ. ಅತ್ತೆ ಒಬ್ಬರೇ ಅಂತಲ್ಲ, ಎಲ್ಲ ಮನೇಲಿ ಇರೋರೆಲ್ಲ, ಇವನ್ ಮಾವ ಮತ್ತು ಮನೇಲಿ ಯಾರು ಇರ್ತೀವಿ ಎಲ್ಲರೂ ನೋಡ್ಕೋತಾರೆ ಅಂತಲೇ ಹೇಳ್ಬೋದು. ಸೊ ಅದರಲ್ಲೆಲ್ಲ ನಾವು ಮಕ್ಳಿಗೆ ಯಾರೂ ಡಿಫ್ರೆನ್ಷಿಯೇಟ್ ಮಾಡಲ್ಲ, ಮನೇಲಿ ಎಲ್ಲ ನಮ್ಮ ಮಕ್ಳ ಥರನೇ ನೋಡ್ಕೋತೀವಿ ಅಂತಲೇ ಹೇಳ್ಬೋದು. ಸುಬ್ಬುನ ಯಾರೂ ಬೇರೆ ಮಗು ಆ ಥರ, ಅಥವಾ ಯಶುನ ಬೇರೆ ಮಗು, ಅಥವಾ ಸುಬ್ಬಿನ ಬೇರೆ ಮಗು, ಅಥವಾ ಈಶಾನ್ನ ಬೇರೆ ಮಗು ಅಂತ ನಾವೇನೂ ಡಿಫ್ರೆನ್ಷಿಯೇಟ್ ಮಾಡಿಲ್ಲ. ಎಲ್ಲರನ್ನ ಎಲ್ಲ ಮಕ್ಕಳೂ ಎಲ್ಲರೂ ನೋಡ್ಕೋತೀವಿ ಅಷ್ಟೇ. ಮತ್ತು ಮೊದಲು ಹೆಂಗೆ ನೋಡ್ಕೋತಾಯಿದ್ರು ಅದೇ ಥರ ಈಗಲೂ ನನ್ನ ಮಕ್ಕಳು ನೋಡ್ಕೋತಾ ಇದ್ದಾರೆ. ಮೊದಲಾದರೆ ನಮ್ಮ ಅತ್ತೆ ಒಬ್ಬರೇ ನೋಡ್ ನೋಡ್ಕೊತಾಯಿದ್ರು, ಇವಾಗ ಎಲ್ಲರೂ ಮನೇಲಿರೋರೆಲ್ಲನೂ ಮಕ್ಕಳನ್ನ ನೋಡ್ಕೋತೀವಿ ಅಷ್ಟೇ. ಸೊ ಇಷ್ಟೇ ಫ್ರೆಂಡ್ಸ್, ತುಂಬ ಜನ ಕೇಳ್ತಾನೆ ಇದ್ರಿ, ನಿಮ್ಗೆ ಯಾಕೆ ರಿಸ್ಕ್ ಆಗ್ತಾಯಿದೆ, ಯಾಕೆ ಲೋ ಬಿ ಪಿ ಮಾಡ್ಕೊಂಡಿದ್ದೀರಾ ಅಂತೆಲ್ಲ ಕೇಳ್ತಾಯಿದ್ರಿ. ಏನೂ ತೊಂದರೆ ಇಲ್ಲ, ಬಟ್ ನನಗೆ ನನಗೆ ನನ್ನ ಶೆಡ್ಯೂಲ್ ಸ್ಟ್ರೆಸ್ಸಿಂದ ಅಷ್ಟೇ ಆ ಥರ ಆಗಿತ್ತು ಅಂತ ಹೇಳ್ತೀನಿ. ಸೊ ಅದನ್ನು ಹೇಳಬೇಕಾಯ್ತು, ಕ್ಲಾರಿಫೈ ಮಾಡಬೇಕಾಯ್ತು. ನಾನು ಕ್ಲ ಕಾಲಲ್ಲಿ ಕೂಡ ನಾನು ಹೇಳಿದೆ, ಬಟ್ ಸ್ಟಿಲ್ ಎಲ್ಲರಿಗೂ ರೀಚ್ ಆಗಲಿ ಅಂತ ಹೇಳಿ ಈ ವ್ಲಾಗಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ನೋಡಿ, ನಾನು ಸಾಂಬಾರನ್ನ ಬೇಳೆ ಜೊತೆಗೆ ಹಾಕಿ ಮಿಕ್ಸ್ ಮಾಡಿ ಚೆನ್ನಾಗಿ ಬೇಳೆ ಸಾಂಬಾರು ಪೌಡರ್ ಹಾಕಿ ಉಪ್ಪು ಹಾಕಿ ಕುದಿಸ್ಕೊಂಡಿದ್ದೀನಿ.
ಆಡು ಆಡು ಆಡು
ಸೊ ನೆಕ್ಸ್ಟು ಇಲ್ಲಿ ಅಣ್ಣ ತಮ್ಮ ಆಟ ಆಡ್ತಿದ್ದಾರೆ.
ಏನೋ ನನ್ ಕಣ್ಣಿಂದ ಬಿತ್ತನು ಸುತ್ತೋಗಿರ್ಲಿ ಅಂತ ನನ್ ಪುಣ್ಯ ಹಂಚ್ಕೊಟ್ರೆ ನನ್ನ ಮಗಳು ಬಾಳಿಗೆ ಮಣ್ಣಾಕ್ಬಿಟ್ಟೆಲ್ಲೋ.
ತಳ್ಬೇಕು, ಬಿಡಿಸ್ಬೇಕು.
ನಿನಗೆ ಒಳ್ಳೇದಾಗಕ್ಕಿಲ್ಲ ಕಣ್ಣ, ನಿನಗೆ ಒಳ್ಳೇದಾಗಕ್ಕಿಲ್ಲ.
ಐ, ಒಳ್ಳೆ ಹೊತ್ನಾಗ ಬಂದು ನನ್ಗೂ ನಮ್ಮ ಅಕ್ಕಯ್ಯಗೂ ಸಂಧಿ ಬಿಟ್ಟಲೆ ಹೋಗಿ ಆಚೆ ತಲ್ಗು.
ಎಂತ ನಾಟಕ ಆಡ್ದೆ?
ಫೋರ್.
ಹೌದೌದು, ನಿಜವಾಗ್ಲೂ ನನಗೆ ತುಂಬಾ ಒಳ್ಳೆ ಹೊತ್ಕಂಡ. ನನ್ ಮಗಳು ಕುತ್ತಿಗೆ ತಾಳಿ ಕಟ್ಟಕ್ ಮುಂಚೆ ನೀನ್ ಎಂತ ಅನ್ನೋದು ಗೊತ್ತಾಯ್ತಲ್ಲ. ನಿಜವಾಗ್ಲೂ ಒಳ್ಳೆ ಹೊತ್ತು. ನಾನು ಎಲ್ರಿಗೂ ಹೇಳ್ತೀನಿ, ನಿಜವಾಗ್ಲೂ ಒಳ್ಳೆ.
ಅಕ್ಕಯ್ಯ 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 ಅಕ್ಕಯ್ಯ, ನನ್ ಕ್ಷಮಿಸ್ಬಿಡು, ನನ್ ಕ್ಷಮಿಸ್ಬಿಡಕ್ಕೆ.
ನನ್ನ ತಡಿಬೇಡು.
ಹ್ಮ್ ನಿಂಚಮ್ಮ, ನಿಂಚ.
ಒಡ ಹುಟ್ಟಿದ ಅಂತ ಒಂದೇ ಕಾರಣಕ್ಕೋಸ್ಕರ ನಿನ್ ಸುಮ್ಮನೆ ಬಿಡ್ತಾ ಇದೀನಿ. ನಿಮ್ ಭಾವನ್ ಗೊತ್ತಾದ್ರೆ ನಿನ್ನ ಕೈ ಹಿಡಿದು ತೋರಣ ಕಟ್ಬಿಡ್ತಾರೆ.
ಇರ ಇರ, ರೆಡಿನೇ ಆಗಿಲ್ಲ ಅವನು ಇನ್ನ.
ಏನಾರ ಸುಳ್ಳು ಹೇಳಿ ನನ್ ಮಗಳ ಮದುವೆ ನಿಲ್ಸ್ಬೇಕಲ್ಲ, ಮಗಳ ಮದುವೆ ನಿಲ್ಸ್ಬಿಡ್ತೀನಿ.
ಆ, ನಿಂಚಮ್ಮ, ಕರೆಕ್ಟಾಗಿ.
ಅಕ್ಕಯ್ಯ ಅಕ್ಕಯ್ಯ
ಸೂಪರ್.
ಬೇಡ ಅಕ್ಕಯ್ಯ, ನಿನ್ ಹೆಂಡತಿ ಅಂತ ಹೇಳ್ತೀನಿ ಕೆಲಸ ಮಾಡಕ್ಕಿಲ್ಲ, ನೀನ್ ಹೇಳ್ದಂಗೆ ಕೇಳ್ಕೊಂಡಿರ್ತೀನಿ ಅಕ್ಕಯ್ಯ. ನಿಂದ ತಾನೆ?
ಅಲ್ಲ ಕಂದ, ಚಂಡ.
ವಿರಾಟ್ ಕೊಹ್ಲಿ ನನ್ನ ಕಾಲ ಅಲ್ಲಿ ನೋಡು.
ಅಕ್ಕಯ್ಯ, ಈ ಲಗ್ನ ನಿಂತೋದ್ರೆ ನಾನ್ ಜೀವನದ ಬದುಕೋಕಿಲ್ಲ, ಸತ್ತೋಯ್ತೀನಿ.
ನೋಡು.
ವಿರಾಟ್ ಕೊಹ್ಲಿ ಬಂದು ನಿಂಗೆ ಹೊಡಿತಾನೋ.
ಓಹೋ,
ಆಡು ಆಡು.
ಟಿವಿ ಟಿವಿ ಆ ಕಡೆ ಹೋಗು ಜನ.
చేయలేదు మాయా.
ఆ దిక్కుమాలిన వాడిని దేవుడు చేయకపోయి ఉంటే జరిగేది కాదు కదా.
మా ఉద్యోగం ఒప్పిస్తే భావన.
ಏನೇ ಎಲ್ಲ ಗುಡ್ಗಾಕೊಂಡು ಕೂತಿದ್ದಿ?
ಶಾಪ್ಗೆ ಹೋಗಲಿಲ್ಲ, ನಿದ್ದೆ ಮಾಡಿಬಿಟ್ಟೆ.
ಹ್ಞೂ
ಅದಕ್ಕೆ ಮನೇಲೇ ಪ್ಯಾಕ್ ಮಾಡ್ತಾಯಿದ್ದೀನಿ. ನಾಳೆ ಬೆಳಗ್ಗೆನೇ ಹಾಕೋದು.
ಹ್ಞೂ.
ಲೆಗ್ಗಿನ್ಸ್ ನ್ಯೂ ಸ್ಟಾಕ್ ಎಲ್ಲ ಪ್ಯಾಕ್ ಮಾಡಬೇಕು. ಕ್ರೀಮ್ ಇದು ಪ್ಯಾಕ್ ಮಾಡಬೇಕು. ಲೆಗ್ಗಿನ್ಸ್ ತ್ರೀ ಎಕ್ಸ್ ಎಲ್ ಬಂದಿದೆ ಲೋಪ್ಸ್ ಬ್ರ್ಯಾಂಡಲ್ಲಿ, ನೋಡ್ಬೋದು. ಆಲ್ ಕಲರ್ಸ್ ಅವೈಲಬಲ್ ಇದೆ. ಸೊ ಇದು ಪ್ಯಾಕಿಂಗ್ ಸ್ಟಾರ್ಟ್ ಮಾಡಿದ್ದೀನಿ. ಇದು ಯಾರಿಗೋ ಒಂದು ಸೆಟ್ ಎತ್ತಿಟ್ಟಿದ್ದೀನಿ, ಬರಿತಾ ಇದ್ದೀನಿ ಅಡ್ರೆಸ್ಸು. ಪ್ಯಾಕಿಂಗ್ ಕವರ್ಸ್ ಎಲ್ಲ ಮನೆಗೆ ತಂದಿದ್ದೆ. ಸೊ ಅದಕ್ಕೆ ಬೇಗ ಪ್ಯಾಕ್ ಮಾಡ್ತಾಯಿದ್ದೀನಿ. ಬೆಳಿಗ್ಗೆ ಅಷ್ಟರಲ್ಲಿ ಕೊರಿಯರ್ಗೆ ಹಾಕ್ಬಿಡ್ಬೋದು. ಇಲ್ಲ ನಾಳೆ ನಾನು ಮಧ್ಯಾಹ್ನ ಹೋದರೆ ಮತ್ತೆ ಮಂಗಳವಾರ ಆಗೋಗ್ಬಿಡುತ್ತೆ. ಅದಕ್ಕೆ ನಾನು ಇವಾಗ ಪ್ಯಾಕ್ ಮಾಡ್ತಾಯಿದ್ದೀನಿ ಗೈಸ್. ನಾಳೆನೇ ಎಲ್ಲರಿಗೂ ಕಳಿಸ್ಬಿಡ್ತೀನಿ ಅಷ್ಟೇ. ಮತ್ತು ಪ್ರೀಮಿಯಂ ಕ್ವಾಲಿಟಿ ಇರೋಂಥ ಡಾಲ್ಫಿನ್ ಬ್ರ್ಯಾಂಡ್ ಲೆಗ್ಗಿನ್ಸ್ ಮತ್ತೆ ಹೇಳ್ತಾ ಇದ್ದೀನಿ, ತೌಸಂಡ್ಗೆ ಫೈವ್, ಸಾವಿರ ರೂಪಾಯಿಗೆ ಐದು ಲೆಗ್ಗಿನ್ಸ್ ಆಫರ್ ಇದೆ. ಸೊ ಬೇಕು ಅಂದರೆ ಬೇಗ ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. ಸ್ಟಾಕ್ ಬಂದಂಗೆ ಬಂದಂಗೆ ಖಾಲಿ ಆಗ್ತಾಯಿದೆ. ಸೊ ನೋಡ್ಬೋದು, ತುಂಬ ಪ್ರೀಮಿಯಂ ಕ್ವಾಲಿಟಿ ಇದೆ. ತುಂಬ ಜನ ಪಾಸಿಟಿವ್ ಆಗಿ, ಎಲ್ಲರೂ ಆಲ್ಮೋಸ್ಟ್ ಆಲ್ ಎಲ್ಲ ಪಾಸಿಟಿವ್ ಆಗಿ ಫೀಡ್ಬ್ಯಾಕ್ ಶೇರ್ ಮಾಡಿದ್ದಾರೆ. ಕಸ್ಟಮರ್ ರಿವ್ಯೂ ತುಂಬ ಚೆನ್ನಾಗಿದೆ. X L, double X L, L, X L, double X L, three X L ಅಲ್ಲಿ ಲೋಪ್ಸ್ ಬ್ರ್ಯಾಂಡು ಮಾತ್ರ ಅವೈಲಬಲ್ ಇದೆ. ಸೊ ನಿಮಗೆ ಎಮ್ ಎಲ್ ಕೂಡ ಸಿಗುತ್ತೆ. ಎಮ್ ಅಲ್ಲಿ ಬಟರ್ಫ್ಲೈ ಬ್ರ್ಯಾಂಡ್ ಅವೈಲಬಲ್ ಇದೆ. ಸೊ ಎಲ್ಲ ಸೇಮ್ ಪ್ರೈಸ್, ತೌಸಂಡ್ಗೆ ಫೈವ್ ಲೆಗ್ಗಿನ್ಸು. ನಿಮಗೆ ಬೇಕು ಅಂದರೆ ಬೇಗ ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. ಸೊ ಅಷ್ಟೇ, ಇದೆಲ್ಲ ಬೇಗ ಮುಗಿಸ್ಬಿಟ್ಟು ಆಮೇಲೆ ಮತ್ತೆ ನಾನು ಬ್ಲಾಗ್ ಕಂಟಿನ್ಯೂ ಮಾಡ್ತೀನಿ.